ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಓ ಯೇಸುವಿನ ಪವಿತ್ರ ಹೃದಯವೇ, ಸಂತ ಕನ್ಯಾಮರಿಯಮ್ಮನವರ ನಿಷ್ಕಳಂಕ ಹೃದಯದ ಮೂಲಕ ಮತ್ತು ನಿಮಗೆ ಅತಿ ಪ್ರಿಯರಾದ ಸಂತ ಜೋಸೆಫರ ಮಧ್ಯಸ್ಥಿಕೆಯ ಮೂಲಕ ನನ್ನ ಇಂದಿನ ದಿನವನ್ನು, ಎಲ್ಲ ಕೆಲಸ ಕಾರ್ಯಗಳನ್ನು, ವಿದ್ಯಾಭ್ಯಾಸವನ್ನು, ಪ್ರಯಾಣವನ್ನು, ಇಂದಿನ ಅನುಭವಗಳನ್ನು, ಆರೋಗ್ಯವನ್ನು, ನನ್ನ ಕುಟುಂಬದ ಸದಸ್ಯರನ್ನು, ಬಂಧು ಮಿತ್ರರನ್ನು, ನೆರೆಹೊರೆಯವರನ್ನು, ನಾನು ಸಂಧಿಸುವ ವ್ಯಕ್ತಿಗಳನ್ನು ನಿಮಗೆ ಅರ್ಪಿಸುತ್ತೇನೆ. ನಾನು ಆಡುವ ಮಾತು, ಮಾಡುವ ಆಲೋಚನೆಗಳು, ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಆಶೀರ್ವದಿಸಿ ಅವುಗಳಿಗೆಲ್ಲ ನೀವೇ ಪ್ರೇರಣೆಯಾಗಿರಿ. ಇಂದಿನ ದಿನ ನಿಮ್ಮ ಸುರಕ್ಷತಾ ಕವಚವನ್ನು ನನ್ನ ಮೇಲೆ ಇರಿಸಿ ಸಕಲ ಕೇಡುಗಳಿಂದ ನನ್ನನ್ನು ಕಾಪಾಡಿರಿ. ದಿನದ ಪ್ರತಿ ಗಂಟೆಯಲ್ಲಿಯೂ ನನ್ನೊಂದಿಗೆ ಇದ್ದು ನನ್ನನ್ನು ಕೈ ಹಿಡಿದು ನಡೆಸಿರಿ. ಆಮೇನ್. ಸಂತ ಲೂಕನು ಬರೆದ ಸುಸಂದೇಶದಿಂದ ವಾಚನ. ಹೀಗಿರಲಾಗಿ ಉಪರಾಜನಾದ ಹೆರೋದನು ನಡೆದ ಸಂಗತಿಗಳನ್ನೆಲ್ಲ ಕೇಳಿ ಬಹಳ ಕಳವಳ ಪಡುವವನಾದನು. ಏಕೆಂದರೆ ಸತ್ತಿದ್ದ ಯೋಹಾನನು ತಿರುಗಿ ಬದುಕಿ ಬಂದಿದ್ದಾನೆಂದು ಕೆಲವರು, ಎಲೀಯನು ಕಾಣಿಸಿಕೊಂಡನೆಂದು ಕೆಲವರು, ಪೂರ್ವದ ಪ್ರವಾದಿಗಳಲ್ಲಿ ಯಾವನೋ ಒಬ್ಬನು ಎದ್ದಿದ್ದಾನೆಂದು ಕೆಲವರು ಹೇಳಿಕೊಳ್ಳುತ್ತಿದ್ದರು. ಆದರೆ ಹೆರೋದನು, ಯೋಹಾನನನ್ನು ನಾನು ತಲೆ ಹೊಯ್ಯಿಸಿದೆನಷ್ಟೇ, ಇವನಾರು? ಇವನ ವಿಷಯವಾಗಿ ಆಶ್ಚರ್ಯಕರವಾದ ಸಂಗತಿಗಳನ್ನು ಕೇಳುತ್ತೇನಲ್ಲ ಎಂದು ಹೇಳಿ ಅವನನ್ನು ನೋಡಬೇಕೆಂದು ಪ್ರಯತ್ನಿಸಿದನು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಚಿಂತನೆ. ಹೆರೋದನು ರಾಜನಾಗಿದ್ದರೂ ಸಹ ಯೇಸುವಿನ ಸಂಗತಿಗಳನ್ನು ಕೇಳಿ ಗಾಬರಿಗೊಂಡನು. ಅವನಿಗೆ ಯೋಹಾನನ ವಿರುದ್ಧ ತಾನು ಮಾಡಿದ ತಪ್ಪಿನ ಅರಿವಿತ್ತು. ಆತನು ಅನ್ಯಾಯದಿಂದ ಯೋಹಾನನನ್ನು ಕೊಂದಿದ್ದರೂ ಸಹ ಸತ್ಯವನ್ನು ಕೊಲ್ಲಲು ಅವನಿಂದ ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವನೇ ಮರಳಿ ಬದುಕಿ ಬಂದಿದ್ದಾನೆಂದು ತಿಳಿದು ಕಳವಳಪಟ್ಟನು. ನಾವು ಸಹ ಮಾಡಿದ ತಪ್ಪಿಗೆ ನಿಜವಾಗಿಯೂ ಪಶ್ಚಾತ್ತಾಪ ಪಡದೆ ಹೋದಲ್ಲಿ ಪ್ರತಿ ಸಾರಿ ದೇವರ ವಾಕ್ಯವನ್ನು ಕೇಳುವಾಗ ನಮ್ಮ ಹೃದಯವು ಕಳವಳಗೊಳ್ಳುತ್ತದೆ. ಅಹಂಕಾರದಿಂದ ಮುಂದುವರೆದರೆ ದೇವರನ್ನು ತಳ್ಳಿ ಪಾಪದ ಮಾರ್ಗದಲ್ಲಿಯೇ ಜೀವಿಸಬೇಕಾಗುತ್ತದೆ. ವಿನಮ್ರತೆಯಿಂದ ದೇವರ ಬಳಿ ತಪ್ಪು ಒಪ್ಪಿಕೊಂಡರೆ
ದೇವರು ಎರಡೂ ಕೈಗಳನ್ನು ಚಾಚಿ ನಮ್ಮನ್ನು ಸ್ವೀಕರಿಸುತ್ತಾರೆ.
ದೇವರ ವಾಕ್ಯ ನಮ್ಮನ್ನು ಕಳವಳಗೊಳಿಸಿದರೆ ಒಂದು ಕ್ಷಣ ಯೋಚಿಸಿ ನೋಡೋಣ. ತಡ ಮಾಡದೆ ವಿನಮ್ರತೆಯಿಂದ ತಂದೆಯ ಬಳಿಗೆ ಓಡಿ ಹೋಗೋಣ.
ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯೇ, ಹೆರೋದನಂತೆ ಕೆಲವು ಬಾರಿ ನಮ್ಮ ಸ್ವಾರ್ಥಕ್ಕಾಗಿ ನಾವು ಅನ್ಯಾಯದ ಮಾರ್ಗ ಅಥವಾ ತಪ್ಪು ದಾರಿಯನ್ನು ಆರಿಸಿಕೊಳ್ಳುತ್ತೇವೆ. ಜೀವ ನೀಡುವ ನಿಮ್ಮ ವಾಕ್ಯವು ನಮ್ಮನ್ನು ಅಸ್ವಸ್ಥಗೊಳಿಸಿದಲ್ಲಿ ಭಯದಿಂದ ಅಥವಾ ಅಹಂಕಾರದಿಂದ ಹಿಂದೆ ಸರಿಯದೆ ನಿಮ್ಮಲ್ಲಿ ಸಂಪೂರ್ಣ ವಿಶ್ವಾಸವಿಟ್ಟು ನಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಲು, ನಿಜವಾದ ಪಶ್ಚಾತ್ತಾಪ ಪಡಲು ನಮಗೆ ಕೃಪೆ ನೀಡಿರಿ. ಹೀಗೆ ಮನಪರಿವರ್ತನೆ ಹೊಂದಿ ನಿಮ್ಮ ಮಕ್ಕಳಾಗಿ ಜೀವಿಸುವ ಭಾಗ್ಯವನ್ನು ನಮಗೆ ಕರುಣಿಸಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ, ಆಮೇನ್.